ಸರ್ ನಮಸ್ತೆ. ಮುಂಜಾನೆಯಿಂದ ನಿರಂತರವಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀರಾ, ಸಾಧಕರಿಗೆಲ್ಲ ಪ್ರಶಸ್ತಿ ಕೊಟ್ಟಿದ್ದೀರಾ, ಗುರುಗಳು ಬಂದಿದ್ದಾರೆ, ಕಾರ್ಯಕ್ರಮದ ಬಗ್ಗೆ ಹೇಳಿದ್ದಾರೆ, ತಾವು ಹೇಳಿ ಸರ್ ಕಾರ್ಯಕ್ರಮದ ಬಗ್ಗೆ.
ನಿಜವಾಗ್ಲೂ ಕೂಡ ಇದು ಒಂದು ಅದ್ಭುತವಾದಂಥ ಇದು. ಎಲೆಮರೆಕಾಯಿ ಇರುವಂಥ ಹಲವಾರು ಸಾಧಕರನ್ನು ಗುರುತಿಸಿ ತಮ್ಮ ಪ್ರತಿಭೆಯನ್ನು ವೇದಿಕೆ ಮೇಲೆ ಪ್ರಸ್ತುತಪಡಿಸುವ ಸಲುವಾಗಿ ಹಾಗೂ ಯಾರೂ ಗುರುತಿಸಿಲ್ಲದಂಥ ಒಂದು ಒಂದು ಸಾಧಕರು ಇರೋದಿಲ್ಲ, ಒಂದು ರೀತಿಯ ಒಂದು ಅವರೆಲ್ಲ ಯಾರನ್ನ ಗುರುತಿಸೋಕ್ಕಾಗೋದಿಲ್ಲ ಅನ್ನೋ ಮನೋಭಾವನೆ ಇಟ್ಕೊಂಡಂಥವರಿಗೆ ಅಂಥ ಒಂದು ಪ್ರತಿಭೆಗಳನ್ನು ಗುರುತಿಸಿ ಒಂದು ರಾಜಧಾನಿಯಲ್ಲಿ ರಾಜ ವಲಯದ ಮೂಲಕ ಅವರ ಆತ್ಮಾಭಿಮಾನ ಸ್ವಾಭಿಮಾನದ ಜೊತೆಗೆ ಸಮಾಜದಲ್ಲಿ ಕೂಡ ತಮ್ಮ ಕಲೆ, ತಮ್ಮ ಸೇವೆಯನ್ನು ಗುರುತಿಸುವಂಥ ಕಾರ್ಯಕ್ಕೆ ಪ- ಪ್ರಮುಖ ಉದ್ದೇಶದಿಂದ ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳು, ಎಲ್ಲ ತಾಲೂಕುಗಳು ಒಳಗೊಂಡಂತೆ ಹಲವಾರು, ಅದು ರಂಗಭೂಮಿ ಕಲಾ ಇರ್ಬೋದು, ಜಾನಪದ ನೃತ್ಯ ಇರ್ಬೋದು, ಸಾಹಿತ್ಯ ಇರ್ಬೋದು, ಬರಹಗಾರರು ಇರ್ಬೋದು, ಕ್ರೀಡೆ ಇರ್ಬೋದು, ಅಥವಾ ಸಾಂಸ್ಕೃತಿಕ ಎಲ್ಲ ಕ್ಷೇತ್ರಗಳಲ್ಲಿ ಈ ಎಲೆಮರೆಕಾಯಿ ಇರುವಂಥ ಪ್ರತಿಭೆಗಳನ್ನು ಹುಡುಕಿ ನಾವು ಅವರನ್ನು ಇವತ್ತು ಅವರಿಗೆ ಭಾರತ್ ಸೇವಾ ರತ್ನವನ್ನು ಒಂದು ಪ್ರಶಸ್ತಿಯನ್ನು ನೀಡಿ ಅವರಲ್ಲಿರುವಂಥ ಕಲೆಯನ್ನು ಸಮಾಜಕ್ಕೆ ಯಾವ ರೀತಿ ಉಪಯೋಗವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರಲ್ಲಿ ಸ್ಫೂರ್ತಿ ತುಂಬುವಂಥ ಕಾರ್ಯವನ್ನು ನಾವು ಮಾಡಲಾಗಿದೆ. ಎರಡನೇದಾಗಿ ಈ ಒಂದು ಪೋಷಕರಿಗೆ, ನಮ್ಮ ವಾಲ್ಮೀಕಿ ಸಮುದಾಯದ ಹಲವಾರು ಪೋಷಕರ ಬಹಳ ದಿನಗಳ ಕನಸೇನಾಗಿತ್ತು. ಯಾಕೆಂದರೆ ಹಲವಾರು ನೌಕರರು ತಮ್ಮ ಕೆಲಸದ ಒತ್ತಡದಲ್ಲಿ ಮಾಹಿತಿ ಪಡ್ಕೊಳ್ಳೋಕೆ ಗೊತ್ತಾಗೋದಿಲ್ಲ. ಅಂದರೆ ನಮ್ಮ ಮ- ಪಕ್ಕದ ಮನೆಯಲ್ಲಿರುವಂಥ ಒಬ್ಬ ಸಮುದಾಯದ ವ್ಯಕ್ತಿಯ ಮಕ್ಕಳಿದ್ದಾರೆ ಅಥವಾ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ವಿಷಯನೇ ಗೊತ್ತಿಲ್ಲ. ಆದರೆ ಇವತ್ತು ನೋಡ್ಬೋದು, ಹಲವಾರು ಪೋಷಕರು ತಮ್ಮ ತಮ್ಮ ಹತ್ತಿರದಲ್ಲೇ ಇರುವಂತೆ ಆ ಸಮುದಾಯದ ಹಲವಾರು ವಧುವರರ ಮಾಹಿತಿಯನ್ನು ಪಡೆದುಕೊಂಡು ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಒಬ್ರಿಗೊಬ್ಬರು ಒಂದು ಗೆಟ್ ಟುಗೆದರ್, ಅಂದರೆ ಬಲಿಷ್ಠವಾಗಿದ್ದೇವೆ, ಅಂದರೆ ನಾವು ಜೊತೆಯಾಗಿ ಬಲಿಷ್ಠರಾಗಿದ್ದೇವೆ ಅನ್ನೋ ಒಂದು ಸಂದೇಶವನ್ನು ನೀಡುತ್ತಾ ಇಡೀ ಸಮುದಾಯವನ್ನು ಒಂದೇ ವೇದಿಕೆ ಮೇಲೆ ತಂದು ಸಂಬಂಧ ಕಲ್ಪಿಸುವಂಥ ಮಹತ್ ಕಾರ್ಯಕ್ಕೆ ಇವತ್ತು ನಮ್ಮ ಪರಮ ಪೂಜ್ಯ ಸ್ವಾಮಿಗಳ ಕಾರ್ಯದಲ್ಲಿ ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ನಾವು ಮಾಡುತ್ತಾ ಎಲ್ಲರಿಗೂ ಸಾಮಾಜಿಕವಾಗಿ ಮುಂದುವರಿಯುವಂತೆ ಮಾಡಲು ಹಾಗೂ ಹಲವಾರು ಪೋಷಕರ ಒಂದು ಬೇಡಿಕೆ ಏನಿತ್ತು ಅದನ್ನು ಪೂರೈಸಲು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಆ, ಸರ್ ಮತ್ತೊಂದು ತಮ್ಮಲ್ಲಿ ಮತ್ತೊಂದು ಪ್ರಶ್ನೆ, ಇದೆಲ್ಲ ಒಂದು ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಈ ಥರ ಆಲೋಚನೆಗಳು ಬರಬೇಕು.
ಹೇಳಿ.
ತಮ್ಮಲ್ಲಿ ಈ ಆಲೋಚನೆಗಳು ಬಂದಿದೆ, ಇಷ್ಟು ಅತ್ಯುತ್ತಮ ಕಾರ್ಯ ಮಾಡಿದ್ದೀರಾ, ಈ ಆಲೋಚನೆಗಳು ಯಾವ ರೀತಿ ಅಂತ ತಮ್ಮ ಅಭಿಪ್ರಾಯ ಹೇಳಿ ಸರ್.
ನಾನು ಹೇಳೋದೇನೆಂದರೆ, ನಾವು ಈ ವಾಲ್ಮೀಕಿ ಸಮುದಾಯದಿಂದ ಮೇಲೆ ಬಂದಂಥದ್ದು. ನಾವು ಶಿಕ್ಷಣದಿಂದ ಹಿಡಿದು, ಉದ್ಯೋಗದಿಂದ ಹಿಡಿದು, ಬಡ್ತಿಯಿಂದ ಹಿಡಿದು ಎಲ್ಲವೂ ಕೂಡ ಈ ವಾಲ್ಮೀಕಿ ಎಂಬ ಪದದ ಮೇಲೇ ನಾವು ಮೇಲೆ ಬೆಳೆದು ಬಂದಂಥವ್ರು. So it is a time, ಇದು ಒಂದು ಸಮಯ, ಪೇ ಬ್ಯಾಕ್ ಟು ಸೊಸೈಟಿ. ಅಂದರೆ ಸಮಾಜದಿಂದ ನಾವು ಪಡ್ಕೊಂಡಿವಿ, ಈಗ ನಮಗೆ ಸಮಾಜಕ್ಕೆ ಕೊಡುಗೆ ನೀಡುವಂಥ ಸಮಯ ಬಂದಿದೆ. ಹಾಗಾಗಿ ಆ ಮನೋಭಾವನೆ ಇಟ್ಕೊಂಡು, ಅಂದರೆ ಈಗ ಕೆಲವರು ಅನ್ಕೊಂತಾರೆ ಈ ಭಗವದ್ಗೀತೆಗಳಿಂದ ಆಗಿರುವುದು ಒಳ್ಳೆಯದು, ಆಗುವುದು ಒಳ್ಳೆಯದು ಅಂತಾರೆ. ಆದರೆ ನನಗೆ ನಂಬಿಕೆ ಇರೋದೇನಪ್ಪ ಅಂದರೆ, ಶ್ರೀಕೃಷ್ಣ ಪರಮಾತ್ಮ ಒಂದು ಹೇಳ್ತಾರೆ, ಪ್ರಯತ್ನದಲ್ಲಿ ಫಲವಿದೆ. ಅಂದರೆ ಪ್ರಯತ್ನ ಮಾಡಿದರೆ ಆಗ್ಬಹುದು ಅನ್ನೋದರಲ್ಲಿ ಇದೆ ಅನ್ನೋದು ಎಲ್ಲ ಪೋಷಕರಿಗೆ ಮನವರಿಕೆ ಮಾಡಬೇಕು. ಅಂದರೆ ಮನೆಯಲ್ಲಿ ಕೂತ್ಕೊಂಡ್ರೆ ಯಾವುದೇ ಕೆಲಸ ಆಗಲ್ಲ. ಸಾಮಾಜಿಕವಾಗಿ ಮುಂದೆ ಬಂದು ತಮ್ಮ ಒಂದು ವಿಷಯವನ್ನು ತಿಳಿಸಿದಲ್ಲಿ ಡೆಫಿನೆಟ್ಲಿ ಒಳ್ಳೆಯದಾಗ್ತದೆ. ಈ ಹಿಂದಿನ ಸಮಾವೇಶಗಳಲ್ಲಿ ನಾವು ಹಲವಾರು ಏನು ಈ ವಧುವರರ ಮಾಹಿತಿಯನ್ನು ನೀಡಿದ ಸಲುವಾಗಿ ಹಲವಾರು ಸಂಬಂಧಗಳು ಬೆಳ್ಕೊಂಬಂದವು. ಅದರ ಒಂದು ಬೇಡಿಕೆಯುತವಾಗಿ ಈಗ ಮತ್ತೊಂದು ಸಮಾವೇಶನ ಪೂರ್ಣಗೊಳಿಸಿದ್ದೇವೆ. ಇನ್ನು ಕೆಲವು ಮುಂದಿನ ವರ್ಷದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ವರ್ಷಗಳಲ್ಲಿ ನಮ್ಮ ಉತ್ತರ ಕರ್ನಾಟಕ ಇರ್ಬೋದು, ಮಧ್ಯ ಕರ್ನಾಟಕ ಇರ್ಬೋದು, ಕರಾವಳಿ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಎಲ್ಲ ಭಾಗಗಳಲ್ಲೂ ಕೂಡ ನಮ್ಮ ಸಮುದಾಯದ ಸಮಾವೇಶಗಳನ್ನು ನಾವು ಮಾಡಿ ಈ ಸಂಬಂಧ ಕಲ್ಪಿಸುವಂಥ, ಈ ಸಮಾಜದೊಂದಿಗೆ ಕಟ್ಟುವಂಥ ಕೆಲಸಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಪರಮ ಪೂಜ್ಯ ಬ್ರಹ್ಮಾನಂದ ಗುರೂಜಿಯವರ ಸಾನ್ನಿಧ್ಯದಲ್ಲಿ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಸರ್, ಮತ್ತೊಂದು ಉದ್ಯೋಗದ ಬಗ್ಗೆ ಒಂದು ಕಡೆ ಪ್ರಶ್ನೆ ತಮ್ಮಲ್ಲಿ ಕೇಳ್ತೀನಿ. ತಾವು ಗಮನಿಸ್ಕೊಂಡು ಬಂದಿದ್ದೀರಾ, ಆ ಬೆಂಗಳೂರು ಒಂದು ಫ್ರೀಡಮ್ ಪಾರ್ಕಲ್ಲಿ ವಾಲ್ಮೀಕಿ ಸಮುದಾಯದ ಒಬ್ಬರು ಮಠದ ಸ್ವಾಮೀಜಿಗಳು ಒಂದು ಒಂಬತ್ತರಿಂದ ಹತ್ತು ತಿಂಗಳು ಹೋರಾಟ ಮಾಡಿದ್ರು. ಆ ವಾಲ್ಮೀಕಿ ಸಮಾಜದಲ್ಲಿರೋರು ಯಾರಿದ್ದಾರೋ ಅಲ್ಲಿರೋ ವಿದ್ಯಾವಂತರು, ಹೈಯರ್ ಸ್ಟಡೀಸ್ ಮಾಡಿರೋರಿಗೆ ಒಂದು ಮೀಸಲಾತಿ ಜಾರಿಗೆ ಆಗಿದ್ದರೆ ತುಂಬ ಯೂಸ್ಫುಲ್ ಆಗ್ತಾಯಿತ್ತು. ಅದು ಮೀಸಲಾತಿ ಜಾರಿಗೆ ಆಗಿಲ್ಲ. ತಮ್ಮ ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕಾಗಲಿ ಏನು?
ಮೀಸಲಾತಿ ಜಾರಿ ಆಗಿದೆ, ಆದರೆ ಎಲ್ಲೋ ಒಂದು ಕಡೆ ಈ ಒಳಪಂಗಡದ ಒಂದು ಮೀಸಲಾತಿ ಅಂದರೆ ಅದರಲ್ಲಿ ಎಲ್ಲೋ ತುಂಬ ಶೈಕ್ಷಣಿಕವಾಗಿ ಬ್ಯಾಕ್ ಇರೋರು ಮುಂದೆ ಬರೋಕ್ಕಾಗ್ತಾ ಇಲ್ಲ.
ಅದೇ ವಿದ್ಯಾವಂತರಿಗೆ ಒಳ್ಳೇದಾಗ್ತಾಯಿತ್ತು.
ಯಾಕಂದರೆ ಇರುವಂಥ ಪರ್ಸೆಂಟೇಜ್ ಕೂಡ ತುಂಬ ಕಡಿಮೆ ಇದೆ. ಆದರೆ ಈ ಒಂದು ಕರ್ನಾಟಕದಲ್ಲಿ ನಾಲ್ಕನೇ ಬಲಿಷ್ಠ ಸಮುದಾಯ ನಮ್ಮ ವಾಲ್ಮೀಕಿ ಸಮುದಾಯ ಆಗಿದ್ದು, ಶೈಕ್ಷಣಿಕವಾಗಿ ಮುಂದೆ ಬರೋದು ಬಂದರೆ ಡೆಫಿನೆಟ್ಲಿ ಇದಾಗ್ತದೆ.
ಹೌದು ಸರ್. ಓಕೆ ಸರ್, ತಮ್ಮ ಹೆಸರು?
ಅದನ್ನ ಹೆಸರು P Mohan Kishore.
Okay, thank you.